ಕನ್ನಡದ ವಿಚಾರ ಬಂದಾಗ, ಕನ್ನಡದ ಸಂಸ್ಕೃತಿ ಬಂದಾಗ, ಕನ್ನಡದ ನೆಲ ಜಾಲೆ ಬ ಜಲ ಭಾಷೆ ವಿಚಾರ ಬಂದಾಗ ಯಾವತ್ತೂ ಆವಾಗಲೂ ಕನ್ನಡ ಚಿತ್ರರಂಗ ಹಿಂದೆ ಇದೆ, ಮುಂದೆ ಕೂಡ ಇರುತ್ತೆ ಅಂತ ಹೇಳ್ತೀನಿ. ಈಗಾಗಲೇ ನಾನು ಅಧ್ಯಕ್ಷನಾಗಿ ಹೊಸದಾಗಿ ಚುನಾಯಿತಗೊಂಡಾಗ ಕಾವೇರಿ ವಿಚಾರದಲ್ಲಿ ನಾನು ಅವತ್ತು ಒಂದು ಒಂದೇ ಒಂದು ಕರೆಗೆ ಹೋಗೊಟ್ಟು ಕನ್ನಡ ಚಿತ್ರರಂಗದ ಎಲ್ಲ ಕಲಾವಿದರು, ಪ್ರತಿಯೊಬ್ಬರು ಕಲಾವಿದರು ಮತ್ತು ಕರೆಗೆ ಹೋಗೊಟ್ಟು ಬಂದು ಕನ್ನಡದ ನೆಲ ಜಲ ಭಾಷೆ ವಿಚಾರ ಬಂದಾಗ ಯಾವತ್ತೂ ಯಾವಾಗಲೂ ಯಾರದೇ ಒಂದು ನನಗೆ ಬೇಡಿಕೆ ಬೇಡ, ಒತ್ತಾಯ ಬೇಡ ಅಂತ ಹೇಳಿಬಿಟ್ಟು ಅವರು ಒಗ್ಗಟ್ಟಾಗಿ ಬಂದು ಅಂತ ನಿದರ್ಶನ ಮಾಡಿದರೆ ಯಾವತ್ತೂ ಕನ್ನಡಿಗರು, ಕನ್ನಡ ಚಿತ್ರರಂಗದವರು, ಕನ್ನಡ ನಿರ್ಮಾಪಕರು, ಕನ್ನಡ ವಿತರಕರು, ಪ್ರದರ್ಶಕರು ಯಾವತ್ತೂ ಯಾವಾಗಲೂ ಕನ್ನಡದ ಪರ, ಕನ್ನಡ ತಾಯಿ ವಿಚಾರದಲ್ಲಿ ಇದ್ದೇ ಅಂತ ಹೇಳ್ತಾ.
ಸಮಸ್ತ ಕನ್ನಡಿಗರಿಗೆ ನವಕೋಟಿ ಧನ್ಯವಾದಗಳನ್ನು ಅರ್ಪಿಸ್ತಾ, ನಾನು ಪುಟ್ಟಸ್ವಾಮಿ, ರಾಜ್ಯಾಧ್ಯಕ್ಷರು, ಕನ್ನ ಕನ್ನಡ ರಕ್ಷಕರ ವೇದಿಕೆ, ಬೆಂಗಳೂರು. ಇವತ್ತು ದಿನಾಂಕ ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬುಧವಾರ ನಾವು ಬಹಳ ವಿಜೃಂಭಣೆಯಿಂದ ವಿಶ್ವ ಕನ್ನಡಿಗರ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಏರ್ಪಾಟು ಮಾಡಿದ್ದೇವೆ. ಬಹಳ ಯಶಸ್ವಿಯಾಗಿ ಪ್ರತಿಯೊಬ್ಬರು ಕೂಡ, ಅತಿ ಗಣ್ಯರು, ಗಣ್ಯಾತಿ ಗಣ್ಯರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಅದರ ಜೊತೆಗೆ ಅಂಧರು, ವಿಶೇಷವಾಗಿ ಅಂಧರು ಭಾಗವಹಿಸಿ ಪ್ರತಿಯೊಬ್ಬರು ಕೂಡ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಅವರು ಭಾಳಷ್ಟು ಸಹಕಾರ ಮಾಡಿದ್ದಾರೆ. ಪ್ರತಿಯೊಬ್ಬರೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ಕನ್ನಡ ಅಂತಂದಾಗ ಕನ್ನಡ ನೆಲ, ಜಲ, ಭಾಷೆ ಇವು ಯಾವುದಕ್ಕೂ ಕೂಡ ಏನೇ ತೊಂದರೆ ಆದರೂ ಕೂಡ ನಾವು ಮುಂದೆ ನಿಂತುಕೊಂಡು ಅದರ ಹೋರಾಟಗಳನ್ನು ಮಾಡಿ ಪ್ರತಿಯೊಂದು ಭಾಷೆಗೆ ಜಯ ಸಿಗತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವಿಶ್ವ kannadiga ಪ್ರಶಸ್ತಿ ಪುರಸ್ಕಾರ ಬಹಳ ಚೆನ್ನಾಗಿ ನಡೆಯಿತು. ಜೊತೆಗೆ ಇಲ್ಲಿ ವಿಶೇಷವಾಗಿ ಗಮನಿಸೋದೇನೆಂದರೆ, ಇವತ್ತು ರಾಷ್ಟ್ರೀಯ ಮಕ್ಕಳ ದಿನಾಚರಣೆ ತನ್ನಿಮಿತ್ತವಾಗಿ ಪುಟ್ಟ ಒಂದು ಮಗುವಿನಿಂದ ಈ ಕಾರ್ಯಕ್ರಮ ಚಾಲನೆ ಆದದ್ದು ಒಂದು ಐತಿಹಾಸಿಕ ಕ್ಷಣ ಆಯಿತು. ಮಕ್ಕಳನ್ನು ಮುಖ್ಯ ವೇದಿಕೆಗೆ ತಂದಂಗಾಯಿತು. ಜೊತೆಗೆ ಇನ್ನೊಂದು ಅಂಗವಿಕಲರನ್ನ, ಅಂಧರನ್ನು ಆ ಬೆಳಕಿಗೆ ತರ್ತಕ್ಕಂಥ ಕೆಲಸ ಬಹುಶಃ ನನ್ನ ಸೋದರಾಗಿರ್ತಕ್ಕಂಥ ನಮ್ಮ ಪುಟ್ಟಸ್ವಾಮಿಯವರು, ಡಾಕ್ಟರ್ ಜಲಾಲುದ್ದೀನ್ ಅವರು ಮಾಡಿದ್ದಾರೆ, ಹೊಸ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆಲ್ಲರೂ ಸಹಕಾರ ಮಾಡಬೇಕಾಗಿದೆ. ಎಲೆಮರೆಕಾಯಿ ಅಂತ ಅನೇಕ ವಿವಿಧ ಕ್ಷೇತ್ರದಲ್ಲಿ ಸೇವೆ ಮಾಡಿದಂಥ ಮಹನೀಯರನ್ನು ಮುಖ್ಯ ವೇದಿಕೆಗೆ ಅವರನ್ನು ಕರೆತಂದು ಸನ್ಮಾನ ಮಾಡ್ತಕ್ಕಂಥದ್ದು ಈ ಸಂಸ್ಥೆಯ ಕಾರ್ಯ ಬಹಳ ಶ್ಲಾಘನೀಯ. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಆಗಲಿ.
ಒಂದು ಮೂವತ್ತು ಜನಕ್ಕೆ ಈ ರಕ್ಷಕರ ವೇದಿಕೆಯಿಂದ ಮತ್ತು ವೈದ್ಯಕೀಯ ಪತ್ರಿಕೆಯಿಂದ ವಿತರಣೆ ಮಾಡಿದರು ಸರ್. ಕಾರ್ಯಕ್ರಮ ತುಂಬ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಹ ನಾನೇ ವಹಿಸಿದ್ದೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಎಲ್ಲರ ಗಣ್ಯರು ಕೂಡ ಆಸೀನರಾಗಿದ್ದರು. ತುಂಬ ಚೆನ್ನಾಗಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು. ಜೊತೆಗೆ ಸರ್ಕಾರನೇ ಇದನ್ನು ಗುರುತಿಸಿ ಬೆಳಕಿಗೆ ತರಬೇಕು ಅಂತ ಏನಿಲ್ಲ, ಸರ್ಕಾರೇತರ ಸಂಸ್ಥೆಗಳು ಕೂಡ ಗುರುತಿಸಿ ಒಂದು ಪುಷ್ಟಿ ತುಂಬುವಂಥ ಕೆಲಸವನ್ನು ವೈದ್ಯಕೀಯ ಕಿರಣ ಪತ್ರಿಕೆ ಮತ್ತು ಏನು ರಕ್ಷಕರ ವೇದಿಕೆ ಮಾಡಿದೆ. ಅವರಿಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ಜೊತೆಗೆ ಏನು ಈ ಸಾಮಾಜಿಕವಾಗಿ ಕಳಕಳಿಯನ್ನು ಇಟ್ಟು ಕೆಲಸ ಮಾಡ್ತಕ್ಕಂಥವ್ರು ಎಲೆ ಮರೆ ಕಾಯಾಗಿರ್ತಾರೆ, ಅವ್ರನ್ನ ಗುರುತಿಸ್ತಕ್ಕಂಥದ್ದು ಭಾಳ ಕಡಿಮೆ. ಆ ಗುರುತಿಸಕ್ಕಂಥ ಕೆಲಸವನ್ನು ಈ ಪತ್ರಿಕೆ ಮಾಡಿದೆ. ಅವರಿಗೆ ಇನ್ನೂ ಕೂಡ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಕರ್ನಾಟಕದಾದ್ಯಂತ ನಡೀಲಿ, ಈ ರೀತಿ ಎಲ್ಲರಿಗೂ ಕೂಡ ಒಂದು ಸ್ಫೂರ್ತಿ, ತುಂಬ ಸ್ಫೂರ್ತಿದಾಯಕ ಸಂಸ್ಥೆಗಳಾಗಿ ಹೊರಹೊಮ್ಮಲಿ ಅಂತೇಳಿ ನಾನು ಕೂಡ ಶುಭವನ್ನು ಹಾರೈಸ್ತೀನಿ. ಇವತ್ತು ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ್ದು ವಹಿಸಿದ್ದು ಬಹಳ ಸಂತೋಷ ತಂದಿದೆ. ಜೊತೆಗೆ ಜಲಾಲುದ್ದೀನ್ ಸರ್ ಅವರಿಗೂ ಮತ್ತು ಏನು ಈ ಪುಟ್ಟಸ್ವಾಮಿ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್.